ವ್ಯಾಸರಾಯರು ಎಲ್ಲ ಶಿಷ್ಯರಿಗೆ ಬಾಳೆಹಣ್ಣು ಕೊಟ್ಟು ಯಾರೂ ಇರದ ಸ್ಥಳದಲ್ಲಿ ತಿಂದು ಬನ್ನಿರೆಂದಾಗ ಕನಕದಾಸರು ಬಾಳೆಹಣ್ಣು ತಿನ್ನದೆ ತಂದು ಆ ಪರಮಾತ್ಮನಿರದ ಸ್ಥಳವಿಲ್ಲವೆಂದಾಗ ಪುರೋಹಿತ ಶಿಷ್ಯರು ಬೆರಗಾಗಿರುವುದು.
ಬಸ್ ಜಾಗನ.
ಕನಕದಾಸರ ಕೋಟೆ ಇದು ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕು ಬಾಡ ಅನ್ನೋ ಊರಲ್ಲಿದೆ. ಬಂಕಾಪುರ ಅನ್ನೋ ಗ್ರಾಮಕ್ಕೆ ಬಂಕಾಪುರ ಕ್ರಾಸ್ ಅಂತಾರಲ್ಲ, ಅಲ್ಲಿಂದ ಒಂದು ನಾಲ್ಕೈದು ಕಿಲೋಮೀಟ್ರ್ ಇರ್ಬೋದು ಈ ಊರು. ಕೋಟೆ ಇದು ಕನಕದಾಸರ ಕೋಟೆ ಅಂದರೆ ಕನಕದಾಸರು ಹುಟ್ಟಿರೋ ಊರಿದು ಬಾಡ. ಆದರೆ ಅವ್ರು ನೆಲೆಸಿರೋದು ಬಂದು ಕಾಗಿನೆಲೆ ಅನ್ನೋ ಊರಲ್ಲಿ. ಅದು ಬ್ಯಾಡಗಿ ತಾಲೂಕು ಬರುತ್ತೆ, ಇದು ಶಿಗ್ಗಾವಿ ತಾಲೂಕು ಬರುತ್ತೆ. ಹಂಪೆಯ ಬೆಟ್ಟದ ಮೇಲೆ ವ್ಯಾಸರಾಯರು, ಪುರಂದರದಾಸರು, ಕನಕದಾಸರು ಹಾಗೂ ವಾದಿರಾಜರು ಆಧ್ಯಾತ್ಮ ಚರ್ಚೆಯಲ್ಲಿ ತೊಡಗಿರುವುದು. ಕನಕದಾಸರು ಉತ್ತರ ಭಾರತದತ್ತ ತೀರ್ಥಯಾತ್ರೆಗೆ ಹೋದಾಗ ಜೈಪುರದ ರಾಜ ರಾಣಾ ಪ್ರತಾಪಸಿಂಹನಲ್ಲಿ ಗೌರವಾತಿಥ್ಯ ಪಡೆದಿರುವುದು. ಜೈಪುರ್ಗೆಲ್ಲ ಹೋಗಿದ್ದಾರೆ ನೋಡ್ರಿ. ಕನಕದಾಸರು ತಮ್ಮ ಇಳಿವಯಸ್ಸಿನಲ್ಲಿ ತೀರ್ಥಯಾತ್ರೆ ಮಾಡುವಾಗ ಮೇಲುಕೋಟೆಯ ಬೆಟ್ಟವನ್ನೇರದೆ ಆಯಾಸಗೊಂಡು ಕುಳಿತಿರುವಾಗ ಸಾಕ್ಷಾತ್ ಚೆಲುವನಾರಾಯಣ ಸ್ವಾಮಿ ಸರ್ಪರೂಪದಲ್ಲಿ ದರ್ಶನ ನೀಡಿದ್ದು. ಮೇಲ್ಕೋಟೆ ಚೆಲುವರಾಯ ಸ್ವಾಮಿ ದರ್ಶನ ಹಾವಿನ ರೂಪದಲ್ಲಿ ದರ್ಶನ ಕೊಟ್ರಂತೆ. ಎಲ್ಲೆಲ್ಲಿ ಓಡಾಡಿದಾರೆ ನೋಡ್ರಿ, ಭಾಳ ಕಡೆ ಓಡಾಡಿದಾರ್ರಿ. ಮ್ಯೂಸಿಯಂ ಹಾಲ್ ಇದೆ, ಬಟ್ ಅದು ಬೀಗ ಹಾಕಿದೆ. ಏ ಅದು ಅಷ್ಟೇ ಎಲ್ಲ.
ಜಾತ್ರೆಯ ಜನರೆಲ್ಲ ಸೇರಿ ತೇರು ಎಳೆದರೂ ಕದಲದಿದ್ದಾಗ ಬಾರೋ ಭಾಗ್ಯದ ನಿಧಿಯೇ ಎಂದು ಕನಕದಾಸರು ಸ್ಮರಣೆ ಮಾಡುತ್ತಾ ತೇರು ಎಳೆಯುತ್ತಿರುವುದು. ಮೇಲ್ಗಡೆ ಕನಕದಾಸರ ಜೀವನ ಚರಿತ್ರೆನ ಈ ಥರ ಕಾಪರ್ ಪೇಂಟಿಂಗಲ್ಲಿ ಮಾಡಿದ್ದಾರೆ. ಅನಿರುದ್ಧನು ಬಾಣಾಸುರನ ಮಗಳಾದ ಉಷೆಯನ್ನು ಪ್ರೇಮಿಸಿ ಸೆರೆಯಾದ ಆತನನ್ನು ಬಿಡುಗಡೆಗೊಳಿಸಲು ಕೃಷ್ಣ ಬರುತ್ತಾನೆ. ಶಿವಭಕ್ತನಾದ ಬಾಣಾಸುರನ ಪರವಾಗಿ ಶಿವ ಯುದ್ಧಕ್ಕೆ ಅಣಿಯಾಗುತ್ತಾನೆ. ಹೀಗಾಗಿ ಹರಿಹರರ ಮಧ್ಯೆ ಕಾಳಗವಾಗುತ್ತದೆ. ಕೊನೆಗೆ ಯಾರೂ ಸೋಲದೆ ಹರಿಹರರು ಅಭೇದರೆಂಬುದನ್ನು ಕನಕದಾಸರು ಸಾರುತ್ತಾರೆ. ಕಾಗಿನೆಲೆ, ದಾಸನಕೊಪ್ಪ, ಕುಮ್ಮೂರು, ಇಂಗಳಗೊಂದಿ ಗ್ರಾಮಗಳಲ್ಲಿ ನಡೆಯುವ ದಸರಾ ಉತ್ಸವದ ಚಿತ್ರಣ ಕನಕದಾಸರ ಕಾಲದಿಂದಲೂ ಜರುಗುತ್ತಾ ಬಂದಿದೆ. ದಸರಾ ಉತ್ಸವ ಹಾವೇರಿ ಜಿಲ್ಲೆ ಕಾಗಿನೆಲೆ, ದಾಸನಕೊಪ್ಪ, ಕುಮ್ಮೂರು, ಇಂಗಳಗೊಂದಿ. ಉಡುಪಿಯಲ್ಲಿ ಕನಕದಾಸರನ್ನು ಶ್ರೀಕೃಷ್ಣ ಮಂದಿರದೊಳಗೆ ಬಿಡದೆ ಕನಕದಾಸರನ್ನು ಹೊಡೆದು ಬೈಯುತ್ತಿರುವ ಪ್ರಸಂಗ. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ವೇದಶಾಸ್ತ್ರ ಪಂಚಾಂಗ ಓದಿಕೊಂಡು ಅನ್ಯರಿಗೆ ಬೋಧನೆ ಮಾಡುವುದು. ಸನ್ಯಾಸಿ, ಜಂಗಮ, ಜೋಗಿ, ಜಟ್ಟಿ, ಮೊಂಡ, ಬೈರಾಗಿ ಹೀಗೆ ನಾನಾ ವೇಷಗಳು ಹಾಗೂ ವೃತ್ತಿಗಳು ಎಲ್ಲವೂ ಹೊಟ್ಟೆಗಾಗಿ ಮತ್ತು ಬಟ್ಟೆಗಾಗಿ. ಭಗವಂತನ ಧ್ಯಾನ ಮಾಡುವುದು ಮಾತ್ರ ಆನಂದಕ್ಕಾಗಿ ಮತ್ತು ಮುಕ್ತಿಗಾಗಿ ಎಂಬುದು ಕನಕದಾಸರ ತತ್ವ. ದೇವರ ಹೆಸರಲ್ಲಿ ದೇವರ ಹೆಸರಿನಲ್ಲಿ ನಡೆಯುವ ಮೌಢ್ಯ, ಅಂಧಾನುಕರಣೆಯಂಥ ಅನೇಕ ತಾಮಸ ಆಚರಣೆಗಳನ್ನು ಕನಕದಾಸರು ವಿರೋಧಿಸುತ್ತಾರೆ. ರೂಢಿಯಲ್ಲಿದ್ದ ತಾಮಸ ಆಚರಣೆಗಳಿಂದ ಮುಕ್ತರಾಗಿ ಹೊರಬನ್ನಿ ಎಂದು ಜನರ ಜನಸಾಮಾನ್ಯರಿಗೆ ಕರೆ ನೀಡಿದ್ದಾರೆ. ಯಾವುದೇ ಮತ ಧರ್ಮದ ಅಂತಸತ್ವವನ್ನು ತತ್ವವನ್ನು ಅಮೂಲಾಗ್ರವಾಗಿ ಅರಿತುಕೊಳ್ಳದೆ ಬರಿಯ ಶುಷ್ಕ ಆಚಾರಗಳಲ್ಲಿ ನಿರತರಾದ ಕಪಟಿಗಳನ್ನು ಚಿತ್ರಿಸಿರುವುದು. ಇದು ಕನಕದಾಸರ ಕೋಟೆ, ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕು ಬಾಡ ಅನ್ನೋ ಗ್ರಾಮದಲ್ಲಿದೆ.
ಎಕ್ಕಡ ಪಾಯ ವಾಡ.
ఇక్కడ చూడు.